ಹಾಗೆ ಫ್ರೆಂಡ್ಸ್, ಈ ಮಿಷಿನ್ ರೇಟ್ ಎಷ್ಟು ಅಂತ ಎಲ್ಲರೂ ಕೇಳ್ತಾ ಇದ್ರು. ಈ ಮಿಷಿನ್ ಎಷ್ಟು ರೇಟ್ ಆಯಿತು, ನಾನು ತಗೊಂಡೆ ಅನ್ನೋದನ್ನು ಕೂಡ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿ.
Hi hello friends, welcome back to my channel Ammu Gombe Fashion. ತುಂಬ ಜನ ನನಗೆ ಕಮೆಂಟ್ಸಲ್ಲಿ ತಿಳಿಸ್ಕೊಡ್ತಾಯಿದ್ರು, Ralson michine ಅಂದರೆ ಎಂಬ್ರಾಯ್ಡ್ರಿ ಮಿಷಿನ್ನ ಹೇಗೆ ಸೆಟ್ಟಿಂಗ್ ಮಾಡ್ಕೊಳ್ಳೋದು, ಯಾವ ಥರ ಸೆಟ್ಟಿಂಗ್ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಕೊಡಿ ನಮಗೂ ಅಂತ ಕೇಳ್ತಾಯಿದ್ರು. ಹಾಗೆ ಹಾಗೆ ಫ್ರೆಂಡ್ಸ್, ಈ ಮಿಷಿನ್ದು ರೇಟ್ ಎಷ್ಟು ಅಂತ ಎಲ್ಲರೂ ಕೇಳ್ತಾಯಿದ್ರು. ಈ ಮಿಷಿನ್ ಎಷ್ಟು ರೇಟ್ ಆಯಿತು, ನಾನು ಎಲ್ಲಿ ತೊಗೊಂಡೆ ಅನ್ನೋದನ್ನು ಕೂಡ ತಿಳಿಸ್ತೀನಿ. Ralson michine full setting ಅಂದರೆ ಅವರು ಮಿಷಿನ್ ತಂದು ಕೊಟ್ಮೇಲೆ ನಾವು ಅದನ್ನು ಹೇಗೆ ಸೆಟ್ ಮಾಡ್ಕೋಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಹಾಗೆ ಜರಿ ಥ್ರೆಡ್ ಎಲ್ಲ ಯಾವ ಥರ ಹೇಗೆ ಹಾಕೋಬೇಕು ಮಿಷಿನ್ಗೆ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನನ್ನ ವಿಡಿಯೋನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಫಸ್ಟು Ralson michine ಹೀಗಿರುತ್ತೆ. ಟೇಬಲ್ಲು ಕೂಡ ದೊಡ್ಡದಾಗಿ ಬಂದಿದೆ. ನಾನು ತೊಗೊಂಡಿರೋದು ಚೆನ್ನಾಗಿರೋದೇ ಕೊಡಿ ಅಂತ ಹೇಳಿಬಿಟ್ಟು ಅವರೇನೆ, ಅಂದರೆ ಇದೆಲ್ಲ ಬೇರೆ ಬೇರೆ ಪಾರ್ಟ್ಸ್ ಬರುತ್ತೆ. ನಮಗೆ ಮಿಷಿನ್ ತೊಗೊಂಡ್ಮೇಲೆ ಅವರೇನೆ ಮೆಕ್ಯಾನಿಕ್ಗೆ ಬಂದು ನಮಗೆ ಪೂರ್ತಿ ಸೆಟಪ್ ಮಾಡಿಕೊಟ್ಬಿಟ್ಟು ಫುಲ್ಲು ಟೇಬಲೆಲ್ಲ ಹಾಕಿಕೊಟ್ಬಿಟ್ಟು ಹೋಗಿದ್ದಾರೆ. ಅದಾದಮೇಲೆ ನಾನು ಇದನ್ನೆಲ್ಲ ಹೇಗೆ ಸೆಟ್ ಮಾಡಿಕೊಂಡೆ ಅನ್ನೋದನ್ನು ಹೇಳ್ತೀನಿ. ಆ ಮೋಟ್ರೆಲ್ಲ ನನಗೆ ಅವರೇ ಫಿಕ್ಸ್ ಮಾಡಿಕೊಟ್ರು. ಟೇಬಲೆಲ್ಲ ಟೇಬಲ್ ಎಲ್ಲನೂ ಕೂಡ ನನಗೆ ಅವರೇ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಆಗ ನೋಡಿ ಈ ಥರ ಬರುತ್ತೆ ಟೇಬಲ್ಲು. ಇದಕ್ಕೆ ಕೆಲವರು ಜಾಕ್ ಮಿಷಿನ್ ಟೇಬಲ್ ಆ ಥರ ಎಲ್ಲ ಹಾಕೋತಾರೆ, ಬಟ್ ಬೇಡ, ಇದು ಬಂದು ಕಬ್ಬಣ ಅಲ್ಲ ಹುಕ್ ಅಂತ ಹೇಳ್ತಾರಲ್ಲ ಆ ಥರ ಟೇಬಲು ತುಂಬ ಗಟ್ಟಿ ಇರುತ್ತೆ ಅಂತ ಹೇಳಿ ನನಗೆ ಈ ಟೇಬಲ್ನ ಹಾಕೊಟ್ಟಿದ್ದಾರೆ. ಅಂದರೆ ಏನಂದರೆ ಫಾಸ್ಟಾಗಿ ಎಂಬ್ರಾಯ್ಡ್ರಿ ಮಾಡುವಾಗ ಶೇಕ್ ಆಗುತ್ತೆ ಬೇರೆ ಥರ ಟೇಬಲ್ಗಳು ಹಾಕೊಂಡ್ರೆ. ಅಂದರೆ ಜಾಕ್ ಮಿಷಿನ್ ಟೇಬಲ್ ಅಷ್ಟು ಗಟ್ಟಿ ಬರಲ್ವಂತೆ ಫ್ರೆಂಡ್ಸ್. ನಾನು ಕೂಡ ಅದನ್ನು ಹಾಕೊಡಿ ಅಂದೆ, ಬೇಡ ಮೇಡಮ್ ಇದೇನೇ ಹುಕ್ಕು ತುಂಬ, ಅಂದರೆ ಇದು ತುಂಬ ವೆಯ್ಟ್ ಇದೆ ಫ್ರೆಂಡ್ಸ್, ಅಳ್ಳಾಡ್ಸೋಕ್ಕೂ ಆಗಲ್ಲ ಅಷ್ಟು ವೆಯ್ಟ್ ಇದೆ, ಅದಕ್ಕೆ ಈ ಥರ ಟೇಬಲ್ ಚೆನ್ನಾಗಿರುತ್ತೆ ಅಂತ ಹಾಕೊಟ್ರು. ಬನ್ನಿ, ಇದು ಮೋಟರು, ಈ ಮೋಟರ್ನ ಫಿಕ್ಸ್ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿದೆ ಮೋಟರು. ಇಲ್ಲಿ ನಾವು ನಂಬರ್ ಬರುತ್ತೆ ಮೆಷಿನ್ ಆನ್ ಮಾಡಿದಾಗ. ಇರಿ ಒಂದು ನಿಮಿಷ ಆನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ ಈ ಥರ ನಂಬರ್ ಬರುತ್ತೆ. ನಾವು ಸ್ಪೀಡ್, ನಾವು ಪೆಡಲ್ ಮಾಡುವಾಗ ಎಷ್ಟು ಸ್ಪೀಡ್ ಬೇಕೋ, ನಾನು ಒನ್ ತರ್ಟಿಗೆ ನಿಲ್ಲಿಸಿದ್ದೀನಿ. ಇದನ್ನು ಜಾಸ್ತಿ ಬೇಕು ಅಂದರೆ, ಕಡಿಮೆ ಬೇಕು ಅಂದರೆ ಹೀಗೆ ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಬೇಕು ಅಂದರೆ ಪ್ಲಸ್ ಇದೆ. ಹೀಗೆ ನಾವು ಎಷ್ಟುವರೆಗೂ ಇದೆ ಅಲ್ಲಿವರೆಗೂ ನಾವು ಸ್ಪೀಡ್ ಮಾಡ್ಕೋಬೋದಾಗುತ್ತೆ ಫ್ರೆಂಡ್ಸ್. ಬಟ್ ಅಷ್ಟೊಂದು ಸ್ಪೀಡು ನಮಗೆ ಸ್ಟಾರ್ಟಿಂಗ್ ಮಾಡೋರಿಗೆ ನಮ್ಗೆ ಅದು ಅವಶ್ಯಕತೆ ಇರಲ್ಲ. ನೋಡಿ ಫೋರ್ ಫಿಫ್ಟಿವರೆಗೂ ಇದೆ ಸ್ಪೀಡು, ಬಟ್ ನಾನು ನಿಲ್ಲಿಸ್ಕೊಂಡಿರೋದು ಒನ್ ತರ್ಟಿ ಅಥವಾ ಒನ್ ಫಿಫ್ಟಿ ಒಳಗಡೆನೆ ಫ್ರೆಂಡ್ಸ್ ನಾನು ಮಾಡೋದು. ತುಂಬ ಸ್ಪೀಡಲ್ಲಿ ನಾನು ಮಾಡಲ್ಲ. ನೋಡಿ ಒನ್ ತರ್ಟಿಗೆ ನಿಲ್ಲಿಸ್ಕೋತೀನಿ ಅಷ್ಟೇ ನಾನು.
ನೋಡಿ, ಒನ್ ತರ್ಟಿಗೆ ಅಷ್ಟೇ ಇದು ಮೋಟ್ರ್ ಬಂದಿದೆ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಇದು ಬ್ರೇಕ್, ನೀ ಪೆಡಲ್ ಅಂತ ಹೇಳ್ತೀವಲ್ಲ ಅದು. ಇದು ನೀ ಪೆಡಲ್. ನಾವು ನೀ ಮಂಡಿನಲ್ಲಿ ಇದನ್ನ ಹೀಗೆ ಪೆಡಲ್ ಮಾಡಿದ್ರೆ ನೋಡಿ, ಇಲ್ಲಿ ಹೀಗೆ ಮಾಡಿದ್ರೆ ಇದು ಹೀಗೆ ಮೂವ್ ಆಗುತ್ತೆ. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಇದನ್ನ ಹೀಗೆ ಮೂವ್ ಮಾಡಿದ್ರೆ ಇದು ಇಲ್ಲಿ one zero two five five two zero zero two five five two zero ಈ ಥರ ಮೂವ್ ಆಗುತ್ತೆ. ಇದನ್ನ ನೀ ಪೆಡಲ್ ಅಂತ ಹೇಳ್ತಾರೆ. ಇದಾದ್ಮೇಲೆ ಇಷ್ಟು ಟೇಬಲ್ಲು. ಇದು on and off switch friends ನೋಡಿ, ಬಟ್ ಇವರು ಉಲ್ಟಾ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಸ್ವಿಚ್ನ. ಹೀಗೆ ಮಾಡಿದ್ರೆ ಆನ್ ಆಗುತ್ತೆ, ಹೀಗೆ ಮಾಡಿದ್ರೆ ಆಫ್ ಆಗುತ್ತೆ ಮೆಷಿನು ಅಷ್ಟೇನೆ, ಆನ್ ಆ್ಯಂಡ್ ಆಫ್ ಇದು. ಈ ಹಾಗೆ ಈ ದಾರ ಯಾಕೋಸ್ಕರ ಕಟ್ಟಿದ್ದಾರೆ ಅಂದರೆ ಇಲ್ಲಿ ಮಿಷಿನ್ಗೆ ಸೇರಿಸಿ ಕಟ್ಟಿದ್ದಾರೆ. ಅಂದರೆ ಅಳ್ಳಾಡಬಾರ್ದು, ನೀಟಾಗಿ ಗ್ರಿಪ್ಪಾಗಿ ಕೂತಿರಲಿ ಅನ್ನೋದಕ್ಕೋಸ್ಕರ ಅವರೇನೆ ಮೆಕ್ಯಾನಿಕೆ ನನಗೆ ಈ ಥರದ್ದು ಒಂದು ದಾರ ಕಟ್ಕೊಟ್ಟಿದ್ದಾರೆ. ಅಂದರೆ ತುಂಬ ಸ್ಪೀಡಾಗಿ ಮಾಡುವಾಗ ಸ್ವಲ್ಪ ಶೇಕ್ ಆಗುತ್ತೆ, ಈ ದಾರ ಕಟ್ಟಿರೋದ್ರಿಂದ ಆ ಥರ ಎಲ್ಲ ಶೇಕ್ ಆಗಲ್ಲ. ಓಕೆ, ಇಷ್ಟ ಆಯಿತು, ಇಷ್ಟು ಸೆಟಪ್ಪು. ಇಲ್ಲಿದೆ ವಯರು ನೋಡಿ, ಮೋಟ್ರಿಂದ ಹೀಗೊಂದು ವೈರ್ ಬಂದಿದೆ, ಇಲ್ಲೊಂದು ವೈರ್ ಬಂದಿದೆ. ಅದು ಬಂದು ನಾನು ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಮಿಷಿನ್ ತೊಗೊಂಡ್ಮೇಲೆ ಈ ಬಾಕ್ಸ್ ಹಾಕ್ಕೊಂಡು ನೋಡಿ, ಮಿಷಿನ್ ಇಲ್ಲಿದೆ, ಪಕ್ಕದಲ್ಲಿ ಇದು ಹಾಕ್ಕೊಂಡು, ಇದು ಕೇಬಲ್ ದೊಡ್ಡದು ಬರುತ್ತೆ. ನೀವು ಯಾರು ಈ ಥರ ಮಿಷಿನ್ ತೊಗೋತೀನಿ ಅಂದಾಗ ಈ ಥರದ್ದು ಹಾಕಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ದೊಡ್ಡದು ನೋಡಿ, ಇದು ಚಿಕ್ಕದಿದೆ, ಇದು ದೊಡ್ಡದಿದೆ, ಇದು ದೊಡ್ಡದು ಪ್ಲಗ್ ಬರುತ್ತೆ. ಸೊ ಇದನ್ನು ಹಾಕಿಸ್ಕೋಬೇಕಾಗುತ್ತೆ. ಇದಾದಮೇಲೆ ಇದು ನಿಮಗೆ ಬ್ರೇಕ್ ಪೆಡಲ್ ಇರುತ್ತೆ, ಗೊತ್ತಲ್ಲ, ಇದು zero two five five two zero ಹೀಗಿರುತ್ತೆ. ಅಂದರೆ ನಾವು ಎಂಬ್ರಾಯ್ಡ್ರಿ ಮಾಡುವಾಗ ಫ್ಲವರ್ ಗಿವರ್ ಮಾಡಬೇಕು ಅಂದರೆ ನಾನು ನೀನಲ್ಲಿ ತೋರಿಸಿದ್ನಲ್ಲ, ಹೀಗೆ ಮೂವ್ ಮಾಡ್ಕೋಬೇಕು. ಅದು ಬಿಟ್ಟರೆ ಟೆನ್ಷನ್ನು, ಇದು ನೀಡಲ್ಲು ಮತ್ತು ಬಾಬಿನ್ ಕೇಸ್, ಇದು ಕೂಡ ಕೆಳಗಡೆನೇ ಇರುತ್ತೆ ನೋಡಿ, ಇಲ್ಲಿದೆ. ಹೀಗೆ ಮಾಡಿ ಓಪನ್ ಮಾಡಿ ನಾವು ಬಾಬಿನ ಕೇಸ್ನ ತೊಗೊಂಡ್ರೆ ಹೀಗೆ ಇದು ಬಾಬಿನ ಕೇಸ್ ಇದೆ ಫ್ರೆಂಡ್ಸ್. ಇಷ್ಟು. ಹಾಗೆ ಇದು ಬೆಲ್ಟು, ನಾನು ಬೆಲ್ಟ್ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಯಾರು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ನೋಡಿ. ಕೊನೆಗೆ ನನಗೆ ಆ ರೆಡ್ ಕಲರ್ ಬೆಲ್ಟು ಕೂಡ ಅಷ್ಟು ಸೂಟ್ ಆಗಲಿಲ್ಲ. ಸೊ ನಮ್ಮ ಒಂದು ಅಂಗಡಿಗೆ ಹೋಗ್ತೀನಿ ನಾನು, ಟೈಲರಿಂಗ್ ಶಾಪ್ ಇದೆ, ಅಲ್ಲಿ ನನಗೆ ಟೈಲರಿಂಗ್ ಐಟಮ್ಸ್ ಏನೇನು ಬೇಕು ಸಿಗುತ್ತೆ. ಅವರು ಪಾಪ ಹುಡುಗ ನನಗೋಸ್ಕರ ಹೇಳಿ ಇದು ನೋಡಿ ಎಷ್ಟು ದಪ್ಪ ಇದೆ ಅಂತ ಈ ಕಡೆಯಿಂದ ತೋರಿಸ್ತೀನಿ, ಝೂಮ್ ಮಾಡಿ ನೋಡಿ, ಇಷ್ಟು ದಪ್ಪ ಇದೆ ಬೆಲ್ಟು, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಅಂದರೆ ನೀವು ಒಂದು ಮೂರ್ನಾಲ್ಕು ವರ್ಷ ಇದನ್ನ ವರ್ಕ್ ಮಾಡಿದ್ರು ಕೂಡ ಇದು ಕಟ್ಟಾಗಲ್ಲ. ಅವರು ಕಂಪ್ನಿಯಿಂದ ಕೊಡೋ ಬೆಲ್ಟ್ ಆಗಿರ್ಬೋದು ಅಥವಾ ನಾವು ಬೇರೆ ಸಪ್ರೇಟಾಗಿ ಬೆಲ್ಟ್ ತಗೊಳ್ಳೋದಾಗಿರ್ಬೋದು, ಬೇಗ ಕಟ್ಟಾಗ್ಬಿಡುತ್ತೆ. ನನಗೆ ಅದಕ್ಕೋಸ್ಕರ ಅವರು ಈ ಥರ ರೆಫರ್ ಮಾಡಿ ಈ ಥರ ಬೆಲ್ಟ್ ತೊಗೊಳ್ಳಿ. ಇದು ಒನ್ ಫಿಫ್ಟಿ ಆಯಿತು ಫ್ರೆಂಡ್ಸ್ ಅಷ್ಟೇ, ನೂರೈವತ್ತು ರೂಪಾಯಿ ಅಷ್ಟೇ. ತುಂಬ ಗಟ್ಟಿ ಇದೆ, ಹಾಕುವಾಗಂತೂ ತುಂಬಾ ತುಂಬ ಕಷ್ಟ ಆಯಿತು. ಒನ್ ಡೇ ಎಲ್ಲ ನಾನು ಆಯಿಲ್ ಹಾಕಿ, ಅವರೇ ಹೇಳಿದ್ರು ಅಂಗಡಿಯವರು, ಆಯಿಲ್ ಹಾಕಿ ನೆನೆ ಹಾಕಿ, ಅಂದರೆ ಏನಿಲ್ಲ, ಈ ವೀಲ್ ಇದೆಯಲ್ಲ ಇಲ್ಲಿ ಸ್ವಲ್ಪ ಮತ್ತು ಈ ಬೆಲ್ಟಿಗೆ ಸ್ವಲ್ಪ ಆಯಿಲ್ ಹಾಕಿಬಿಟ್ಟಿದ್ದೆ. ಆಮೇಲೆ ಬೆಲ್ಟ್ ಹಾಕೊಂಡೆ. ಈ ಥರ ಬೆಲ್ಟ್ ತೊಗೊಳ್ಳಿ, ತುಂಬಾ ಚೆನ್ನಾಗಿದೆ, ಆಮೇಲೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಹಾಗೆಯೇ ಇದು ಒಂದು ಇದಕ್ಕೋಸ್ಕರ ಏನಕ್ಕಪ್ಪ ಥ್ರೆಡ್ ಹಾಕೊಳ್ಳೋಕ್ಕೋಸ್ಕರ ಈ ಸ್ಟ್ಯಾಂಡ್ನ ನನಗೆ ಅವ್ರು ಫಿಟ್ ಮಾಡಿಕೊಟ್ರು. ಬಟ್ ನನಗೆ ಇದು ಅವಶ್ಯಕತೆ ಇಲ್ಲ ಅನ್ಕೊತೀನಿ. ಇದನ್ನ ಏನು ನಾನು ಯೂಸ್ ಮಾಡಲ್ಲ, ತೆಗ್ಸೇ ಬಿಡಬೇಕು ಅನ್ಕೊತಾ ಇದ್ದೀನಿ. ನೋಡೋಣ, ಆದರೆ ಅಷ್ಟು ಬೇಗ ಅದರಲ್ಲಿ ಥ್ರೆಡ್ ಹಾಕೊಂಡು ನಾವು embroidery ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಸೊ ಅದಕ್ಕೋಸ್ಕರ ಅದು ಹಾಗೆ ಇದೆ. ಅದ್ರ ಜೊತೆಗೆ ಇವಾಗ ನಾನು ಏನಂದರೆ ನೈಟ್ ಹೊತ್ತು ಫ್ರೆಂಡ್ಸ್, ಇದು ನೋಡಿ ಈ ಥರದ್ದೊಂದು ಬಲ್ಬ್ ಸಿಗುತ್ತೆ. ಅಂದರೆ ನೈಟ್ ಹೊತ್ತು ನಾವೇನಾದ್ರು ವರ್ಕ್ ಮಾಡಬೇಕಾದ್ರೆ ಇದು ಕೂಡ ಜಾಕ್ ಕಂಪ್ನಿದೇನೆ ನೋಡಿ. ಇದರಲ್ಲಿ ಒಂದು ಮ್ಯಾಗ್ನೆಟ್ ಇದೆ, ಇದನ್ನು ಹೀಗೆ ಫಿಕ್ಸ್ ಮಾಡಿದ್ರೆ ಹೀಗಾಗುತ್ತೆ. ಇಲ್ಲೊಂದು ಸ್ವಿಚ್ ಕೊಟ್ಟಿದ್ದಾರೆ. ಹಾಗೆ ಈ ಲೈಟು ಇದಕ್ಕೂ ಇದು ಪ್ಲಗ್ ಕೊಟ್ಟಿದ್ದಾರೆ ನೋಡಿ. ಈಗ ಹಾಕೊಂಡು ಈ ಸ್ವಿಚ್ ಹಾಕಿ ಇಲ್ಲಿ ನಾವು ಸ್ವಿಚ್ ಹಾಕಿದ್ರೆ ನೋಡಿ ಇಲ್ಲಿ ಲೈಟ್ ಆನ್ ಆಯಿತು. ಅಂದರೆ ನಾವು ತುಂಬ ಹತ್ರದಲ್ಲಿ ಅಂದರೆ ನೈಟ್ ಹೊತ್ತು ಕತ್ಲೆ ಟೈಮ್, ಅಂದರೆ ಡೇ ಟೈಮ್ ಮಾಡುವಾಗ ನಮ್ಗೆ ಅದೇ ಬೆಳಕು ಸಾಕಾಗುತ್ತೆ ಮನೆಯಲ್ಲಿ ಹಾಕೊಳ್ಳೋ ಲೈಟನ್ನೇ. ಬಟ್ ನೈಟಲ್ಲಿ ಏನಾದ್ರು ಮಾಡುವಾಗ ಲೈಟಿಂಗ್ ಸಾಲಲ್ಲ ಅಂದರೆ ಈ ಥರದ್ದೊಂದು ಲೈಟ್ ನಾನು ಎಕ್ಸ್ಟ್ರಾ ತೊಗೊಂಡಿದ್ದು. ಇದು ಟೂ ಟ್ವೆಂಟಿ ಏನೋ ಆಗುತ್ತೆ, ಟೂ ಟ್ವೆಂಟಿನೋ ಟೂ ಫಿಫ್ಟಿನೋ ಆಗುತ್ತೆ. ಇದೊಂದು ಎಕ್ಸ್ಟ್ರಾ ಲೈಟ್ ನಾನು ಹಾಕ್ಕೊಂಡಿದ್ದೀನಿ, ನೈಟ್ ಹೊತ್ತು ವರ್ಕ್ ಮಾಡಬೇಕಾದ್ರೆ ಬೇಕಾಗುತ್ತೆ ಅಂತ. ಹಾಗೆ ಈ ಮಿಷಿನ್ ಈಗ Ralson embroidery michine ಹೇಗೆ ಸೆಟಪ್ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡಿದ್ರಿ. ಹಾಗೆ ತುಂಬ ಜನ ನನಗೆ ಮಿಷಿನ್ನ ಎಲ್ಲಿ ತೊಗೊಂಡ್ರಿ, ಎಷ್ಟು ರೇಟು ಅಂತೆಲ್ಲ ಕೇಳ್ತಾ ಇದ್ರಿ. ನಾನು ಈ ಮಿಷಿನ್ನ ಎಲ್ಲಿ ತೊಗೊಂಡನಪ್ಪ ಅಂತಂದರೆ, ನಾವಿರೋದು ಶ್ರೀರಂಗಪಟ್ಟಣದಲ್ಲಿ, ನಾನು ತೊಗೊಂಡಿದ್ದು ಪಾಂಡವಪುರದಲ್ಲಿ. ಪಾಂಡವಪುರದಲ್ಲಿ ನಾನು ಈ ಮಿಷಿನ್ನ ತೊಗೊಂಡಿದ್ದು. ಏನಂದರೆ ಫ್ರೆಂಡ್ಸ್, ನಾನು ಸುಮಾರು ಕಡೆ ಮೈಸೂರಲ್ಲಾಗಿರ್ಬೋದು, ಬೇರೆ ಕಡೆ ಅಂದರೆ ಮಿಷಿನ್ದು ಶೋರೂಮ್ಗಳು ಬರುತ್ತೆ ಅಂಥ ಕಡೆನೇ ವಿಚಾರಿಸಿದ್ದೆ. ಅಲ್ಲಿಗೂ ಇಲ್ಲಿಗೂ ಒಂದು ಸಾವಿರ ಹೆಚ್ಚು ಕಡಿಮೆ ಇರ್ಬೋದೇನೋ. ಬಟ್ ಏನಂದರೆ ನನಗೆ ಮೇನ್ ಇಂಪಾರ್ಟೆಂಟ್ ಏನು ಬೇಕಿತ್ತಪ್ಪ ಅಂತಂದರೆ, ನನಗೆ ಇದನ್ನು ಮನೆಗೆ ತಂದು ಫಿಕ್ಸ್ ಮಾಡ್ಕೊಡೋರು ಬೇಕಿತ್ತು. ಹಾಗೆಯೇ ಏನಾದರೂ ಅಕಸ್ಮಾತ್ ಇವಾಗ ನಾನೇ ಹೊಸದಾಗಿ ಕಲಿತು ತೊಗೋತಾ ಇರೋದ್ರಿಂದ ಈ ಮಿಷಿನ್ನ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದರೆ ನನಗಿನ್ನೂ ಇದ್ರ ಬಗ್ಗೆ ತಿಳ್ಕೊಂಡಿರಲಿಲ್ಲ. ಅಕಸ್ಮಾತ್ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದರೆ ನನಗೆ ಮನೆಗೇನೆ ಬಂದು ರೆಡಿ ಮಾಡಿಕೊಡೋಕ್ಕೆ ಒಬ್ಬರು ಮೆಕ್ಯಾನಿಕ್ ಕೂಡ ನನಗೆ ಬೇಕಿತ್ತು. ನಾನು ಮೈಸೂರಲ್ಲಿ ತುಂಬ ಕಡೆ ವಿಚಾರಿಸಿದಾಗ ಅವರೆಲ್ಲ ಏನು ಹೇಳಿದ್ರು ಅಂದರೆ, ನಾವು ಮಿಷಿನ್ನ ಇದೆಲ್ಲ ಟೇಬಲೆಲ್ಲ ಅಲ್ಲೇ ಫಿಕ್ಸ್ ಮಾಡಿಬಿಡ್ತೀವಿ, ನೀವೇ ಬಂದು ತೊಗೊಂಡು ಹೋಗಿ ನೀವೇ ಮನೆಯಲ್ಲೆಲ್ಲ ಅರೇಂಜ್ ಮಾಡ್ಕೋಬೇಕು, ನಾವು ಮನೆಗೆಲ್ಲ ಬಂದು ಅರೇಂಜ್ ಮಾಡಿಕೊಡಲ್ಲ ಅಂತ ಹೇಳಿದ್ರು. ನನಗೆ ಅದೊಂದು ಸ್ವಲ್ಪ ಇದಾಯಿತು. ಆವಾಗ ನಾನು ಪಾಂಡವಪುರದಲ್ಲಿ ನಾನು ರೆಗ್ಯುಲರ್ ಆಗಿ ಒಬ್ಬರ ಹತ್ರ ಎಂಬ್ರಾಯ್ಡ್ರಿಗೆ ವರ್ಕ್ ಅಂದರೆ ನಾನು ಕಲಿಯೋದಕ್ಕೆ ಮುಂಚೆ ನನಗೆ ಬರೋವಂಥ ಬ್ಲೌಸ್ಗಳನ್ನ ಅವ್ರ ಹತ್ರ embroidery ಮಾಡಿಸ್ತಾ ಇದ್ದೆ. ಆ ಸರ್ ಕು ಸರ್ ಹೇಳಿದ್ರು ನಮಗೆ ಅಲ್ಲೇ ಅವರ ಅಂಗಡಿ ಪಕ್ಕನೇ ಒಂದು ಟೈಲರಿಂಗ್ ಶಾಪ್ ಅಂಗಡಿ ಇತ್ತು. ಹಾಗೂ ನಮಗೆ ಗೊತ್ತಿದೆ ಮೇಡಮ್, ಅವರು ತುಂಬ ಚೆನ್ನಾಗಿ ಮಿಷಿನ್ ತಂದು ಕೊಡ್ತಾರೆ, ಹಾಗೆ ಮನೆಗೂ ಕೂಡ ಬಂದು ಫಿಕ್ಸ್ ಮಾಡಿಕೊಡ್ತಾರೆ, ನೀವು ಯಾಕೆ ಅಲ್ಲೇ ಕೇಳಬಾರ್ದು ಅಂತ ಹೇಳಿದ್ರು. ಸೊ ಅಲ್ಲಿ ವಿಚಾರಿಸಿದೆ, ಹೌದು ತಂದು ಮನೆಗೇ ಎಲ್ಲ ಫಿಕ್ಸ್ ಮಾಡಿ ರೆಡಿ ಮಾಡ್ಕೊಡ್ತೀನಿ ಮೇಡಮ್ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾವು ಅಲ್ಲೇ ಮಿಷಿನ್ನ ಪರ್ಚೇಸ್ ಮಾಡಿದ್ವಿ. ಏನಂದರೆ ಅವರು ನಾನು ಆಲ್ರೆಡಿ ಒಂದು ಅಂದರೆ ಈ ಮಿಷಿನ್ ಬಂದು ಸೆಟಪ್ ಮಾಡೋದಂಥ ಒಂದು ವೀಡಿಯೋನ ನನ್ನ ಚಾನಲ್ನಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಬೇಕಿದ್ದರೆ ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ ಅದನ್ನು ವೀಡಿಯೋನ. ಅವರು ನಾನು ಅಡ್ವಾನ್ಸ್ ಎಲ್ಲ ಪೇ ಮಾಡಿಬಿಟ್ಟು ಬಂದುಬಿಟ್ವಿ ನಾವು. ಆಮೇಲೆ ನೈಟು ಪಾಪ ಅವರು ಎಲ್ಲ ಕೆಲಸ ಮುಗಿಸ್ಕೊಂಡು ನೈಟು ಒಂದು ನೈನ್ ತರ್ಟಿ ಟೆನ್ ಓ ಕ್ಲಾಕೇ ಆಗಿತ್ತು. ಪಾಪ ತಂದು ನೈಟಲ್ಲಿ ಅದನ್ನು ಫಿಕ್ಸ್ ಮಾಡಿ ರೆಡಿ ಮಾಡಿ ಟೇಬಲೆಲ್ಲ ಹಾಕಿಕೊಟ್ಟು, ಇವಾಗ ನಾನು ಏನೇನು ತೋರಿಸ್ದೆ ಅದೆಲ್ಲ ರೆಡಿ ಮಾಡಿಕೊಟ್ಟು ಪ್ಲಗ್ ಹಾಕಿ ಒಂದು ಸಲ ಮಿಷಿನ್ನ ಮೂವ್ ಮಾಡಿ ಎಲ್ಲ ಮಾಡಿ ಸೆಟಪ್ ಮಾಡಿಕೊಟ್ಟು ಹೋಗಿ ಹೋದರು ಫ್ರೆಂಡ್ಸ್. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇನ್ನು ಏನೇ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರೂ ಬೇಕಾದರೆ ಕಾಲ್ ಮಾಡಿ, ನಾನು ಬಂದು ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ದರಿಂದ ನನಗೆ ಮೇಯ್ನು ಅದು ಇಂಪಾರ್ಟೆಂಟ್ ಆಗಿತ್ತು. ನಾವು ಮಿಷಿನ್ ತೊಗೊಂಬಿಡೋದು ಹೆಚ್ಚಲ್ಲ, ಅದ್ರ ಬಗ್ಗೆ ಒಂದು ಸಣ್ಣ ಪುಟ್ಟದ ಒಂದು ಮೆಕ್ಯಾನಿಕ್ ಕೂಡ ರೆಡಿ ಮಾಡ್ಕೊಳ್ಳೋವಂಥದ್ದು ಕೂಡ ನಾವು ಕಲ್ತಿರ್ಬೋದು. ಅಂದರೆ ನಾನು ಸಣ್ಣ ಪುಟ್ಟ ಅಂದರೆ ನಾನು ಇವಾಗ ಯೂಸ್ ಮಾಡೋ ಜಾಕ್ ಮಿಷಿನ್ ಆಗಿರ್ಬೋದು, ಜಿಗ್ಜಾಗ್ ಮಿಷಿನ್ ಆಗಿರ್ಬೋದು, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿದ್ದೀನಿ, ಮಾಡ್ಕೊತೀನಿ. ಬಟ್ embroidery ಮಿಷಿನ್ ನಾನು ಇವಾಗ ಹೊಸದಾಗಿ ತೊಗೋತಾ ಇರೋದ್ರಿಂದ ನನಗೆ ಇದ್ರ ಬಗ್ಗೆ ಅಷ್ಟು ಡೀಟೇಲ್ಸ್ ನನಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ಆ ಹುಡುಗ ಪಾಪ ಬಂದು ಎಲ್ಲ ನನಗೆ ನೀಟಾಗಿ ಹೇಳ್ಕೊಟ್ಬಿಟ್ಟು ಹೋದರು. ನಾನು ತಗೊಂಡು ಸಿಕ್ಸ್ ಮಂತ್ಸ್ ಆಯಿತು ಅಷ್ಟೇ, ಜಾಸ್ತಿ ದಿನ ಆಗಿಲ್ಲ. ಸದ್ಯಕ್ಕೆ ನನ್ನ ಪುಣ್ಯಕ್ಕೆ ಇನ್ನೂ ಏನೂ ಪ್ರಾಬ್ಲಮ್ ಬಂದಿಲ್ಲ. ಬೆಲ್ಟದ್ದು ಮಾತ್ರ ಪ್ರಾಬ್ಲಮ್ ಆಗಿತ್ತು. ನಾನು ಬೆಲ್ಟ್ ಒಂದು ಚೇಂಜ್ ಮಾಡಿಕೊಂಡೆ. ಅದೇನು ಮಾಡೋಕ್ಕಾಗಲ್ಲ, ಕಂಪ್ನಿಯಿಂದ ಕೊಡೋದು ಸಣ್ಣ ಬೆಲ್ಟೇ, ನಾರ್ಮಲ್ ಬೆಲ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಬೆಲ್ಟ್ ಒಂದು ಚೇಂಜ್ ಮಾಡಿಕೊಂಡೆ. ಅಷ್ಟು ಬಿಟ್ಟರೆ ನನಗೆ ಇದುವರೆಗೂ ಏನೂ ಪ್ರಾಬ್ಲಮ್ ಬಂದಿಲ್ಲ. ಬಂದರೂ ಕೂಡ ಏನಿಲ್ಲ, ಕಾಲ್ ಮಾಡಿದ್ರೆ ಹುಡುಗ ಬಂದು ರೆಡಿ ಮಾಡಿಕೊಡ್ತಾನೆ. ಫೈನಲಿ ಇದರ ರೇಟ್ ಎಷ್ಟು ತುಂಬ ಜನ ಕೇಳ್ತಾ ಇದ್ದೀರಾ, ಇದ್ರ ರೇಟ್ ಎಷ್ಟು ಮೇಡಮ್, ಎಷ್ಟು ಕೊಟ್ಟು ತಗೊಂಡ್ರಿ ಅಂತ. ನಾನು ಇದಕ್ಕೆ ಕೊಟ್ಟಿದ್ದು ಹದಿನೇಳು ಸಾವಿರ ಆಗಿತ್ತು ಫ್ರೆಂಡ್ಸ್. ಅಂದರೆ ಅವರು ತಂದು ಮನೆಗೆ ಫಿಕ್ಸ್ ಮಾಡಿ ಎಲ್ಲ ಮಾಡಿಕೊಟ್ಟು ಹೋಗಿದ್ದಕ್ಕೆ ಹದಿನೇಳು ಸಾವಿರ ಆಯಿತು. ಅಂದರೆ ಬೇರೆ ಕಡೆ ನಾನು ವಿಚಾರಿಸಿದಾಗ ಇದಕ್ಕಿಂತ ಒಂದು ಸಾವಿರ ಕಡಿಮೆನೇ ಇತ್ತು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಏನಂದರೆ ಅವರು ಮನೆಗೆ ಹೋಮ್ ಸರ್ವಿಸ್ ಕೊಡಲ್ಲ ಅಂತ ಹೇಳಿದ್ರು. ನನಗೆ ಮೇಯ್ನಾಗಿ ನನಗೆ ಹೋಮ್ ಸರ್ವಿಸೇ ಬೇಕಿತ್ತು. ಮನೆಗೆ ತಂದು ಫಿಕ್ಸ್ ಮಾಡಿ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡೋ ಅಂಥವ್ರು ಬೇಕಿತ್ತು. ಅದಕ್ಕೋಸ್ಕರ ನಾನು ಅಲ್ಲೇ ತೊಗೊಂಡೆ. ಒಂದು ಸಾವಿರ ಜಾಸ್ತಿ ಆದರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ ಅಂತ ಹೇಳಿಬಿಟ್ಟು ನಾನು ಅಲ್ಲೇ ಮಿಷಿನ್ನ ತೊಗೊಂಡೆ. ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಫಸ್ಟೆಲ್ಲ ಸಣ್ಣ ಪುಟ್ಟ ಮಾಡ್ತಿದ್ದೆ, ವೀಡಿಯೋಸ್ ಹಾಕಿದ್ದೀನಿ, ನೀವು ನೋಡಿದ್ದೀರಾ. ಸಣ್ಣ ಪುಟ್ಟ ಮಾಡ್ತಿದ್ದೆ, ಇವಾಗ ಗ್ರ್ಯಾಂಡ್ ಗ್ರ್ಯಾಂಡ್ ವರ್ಕ್ಗಳನ್ನೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಬರ್ತಾ ಇದೆ. ಯಾವ್ದು ಯಾರೇ ಆಗಿರ್ಬೋದು, embroidery ಕಲಿತೀನಿ, ಕಲ್ತು ಮಾಡ್ತಾ ಇದ್ದೀನಿ ಅಂದರೆ ದಯವಿಟ್ಟು Ralson michineನೇ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಈ ಮಿಷಿನ್ ಬಿಟ್ಟು ಬೇರೆ ಯಾವುದು ತೊಗೊಳಕ್ಕೆ ಹೋಗಬೇಡಿ. ಯಾಕೆಂದರೆ ನಾನು ನಾನು ಕೂಡ ತುಂಬ ವೀಡಿಯೋಸ್ ಅಥವಾ ಯೂಟ್ಯೂಬಲ್ಲೇ ಕೂಡ ನಾನು ತುಂಬ ಸರ್ಚ್ ಮಾಡಿನೇ ಕೊನೆಗೆ ನಾನು Ralson michine ತೊಗೊಂಡಿದ್ದು. ನಾನು ಕಲ್ತಿದ್ದು ಬಂದು ಪೀಕೋ ಮಿಷಿನಲ್ಲೇ. ನನ್ನ ಹತ್ರ ಜಿಗ್ಜಾಗ್ ಮಿಷಿನ್ ಇತ್ತು, ಪೀಕೋ ಮಿಷಿನ್, ಅದರಲ್ಲೇ ನಾನು ಸ್ಟಾರ್ಟಿಂಗ್ ಕಲ್ತಿದ್ದು. ಬಟ್ ಆಮೇಲೆ ಇದರಲ್ಲಿ ನಾನು embroidery ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಯಾವುದೇ ಒಂದು ವೀಡಿಯೋಸ್ನ ಹಾಕಿದ್ರೆ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ತಿಳ್ಕೊಬೋದು. ಯಾಕೆಂದರೆ ನಾನು ಹಾಕೋ ಒಂದು ಎಲ್ಲ ವೀಡಿಯೋಸ್ಗಳು ಕೂಡ ಟೈಲರಿಂಗ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ವೀಡಿಯೋಗಳೇ ಆಗಿರುತ್ತೆ. ಇಷ್ಟೊತ್ತು ವೀಡಿಯೋ ವಾಚ್ ಮಾಡಿದ್ದಕ್ಕೆ thank you so much.